ಇವರು ಮರಳು ಕಳ್ಳರಲ್ಲ, ಇವರು ದ್ವೀಪ ಕಳ್ಳರು. ಜನರ ಪರವಾಗಿ ಮಾತಾಡಲಿಕ್ಕೆ ಜಿಲ್ಲಾಧಿಕಾರಿಗೆ ಪುರ್ಸೋತಿಲ್ಲ, ಈ ದ್ವೀಪವಾಸಿಗಳ ಪರವಾಗಿ ಮಾತಾಡಲಿಕ್ಕೆ ಪುರ್ಸೋತಿಲ್ಲ. ಆದ್ರೆ ಜಿಲ್ಲಾಧಿಕಾರಿ ಕಚೇರಿಯ ಚೇಂಬರ್ನ ಒಳಗಡೆ ಈ ಕಳ್ಳ ಕಾಕರು ಸಭೆ ನಡೆಸ್ತಾ ಇದ್ದಾರೆ. ಈ ದಂಧೆಕೋರರು ಯಾರು? ದಂಧೆಕೋರರು ಯಾರಂದ್ರೆ ಯಾರು ಇವತ್ತು ನಮ್ಮ ಎದುರುಗಡೆ ಬಾರಿ ತಿರುಗಾಡ್ತಾ ಇದ್ದ ಜನಪ್ರತಿನಿಧಿಗಳು, ಅವರ ಎಂಜಲು ಕಾಸಿಗೆ ಬಿದ್ದವರು, ಅವರು ಹಣವನ್ನ ಬಿಸಾಡುದು, ಇವರ ಜನಪ್ರತಿನಿಧಿಗಳಾಗೋದು. ನಮ್ಮ ಭೂವಿಜ್ಞಾನ ಇಲಾಖೆಯ ಅಧಿಕಾರಿಗಳು ಕಳ್ಳರು, ಆದ್ರೆ ಮರಳು ಕಳ್ಳರ ಸೊಂಟ ಮುರಿಲಿಕ್ಕೆ ಇವರಿಂದ ಆಗೋದಿಲ್ಲ. ಸಾವಿರಾರು ಜನ ಸೇರಿ ನಾವು ಪೊಲೀಸ್ ಸ್ಟೇಷನ್ ಚಲೋ ಮಾಡ್ತೀವಿ. ಜನರಿಗೆ ಮರಳು ಸಿಗೋದಿಲ್ಲ. 2000 ಮರಳು ಎಲ್ಲಿ ಹೋಗಿದೆ ಅಂತ ಗೊತ್ತಿಲ್ಲ. ಎಷ್ಟಿತ್ತು ಅಲ್ಲಿ ಭೂಮಿ? 80 ಎಕರೆ. 80 ಎಕರೆ ಇದ್ದಂತ ಉಳ್ಳ ಪಾವೂರು ಉಳಿಯ ಈಗ ಎಷ್ಟಿದೆ ಗೊತ್ತಾ? 40 ಎಕರೆ. 40 ಎಕರೆ ಎಲ್ಲಿ ಹೋಗಿದೆ? ಎಲ್ಲಿ ಹೋಗಿದೆ? ಈ ಅಕ್ರಮ ಮರಳುಗಾರಿಕೆಯಿಂದ ಈ ದಂಧೆಕೋರರು, ಮರಳು ಕಳ್ಳರು ಅರ್ಧಕ್ಕರ್ಧ ಈ ಏನು ದ್ವೀಪವನ್ನ ನಾಶ ಮಾಡಿದ್ದಾರೆ. ಹಾಗಿರುವಾಗ ನಾನು ಹೇಳೋದು, ಇವರು ಮರಳು ಕಳ್ಳರಲ್ಲ, ಇವರು ದ್ವೀಪ ಕಳ್ಳರು. ಇವರು ದ್ವೀಪ ಕಳ್ಳರು. ಎಷ್ಟು ದ್ವೀಪಗಳನ್ನು ಇವತ್ತು ನಾಶ ಮಾಡಿದ್ದಾರೆ. ಇದರ ವಿರುದ್ಧ ಈ ದ್ವೀಪವನ್ನು ಉಳಿಸಬೇಕು, ಜನರ ಬದುಕನ್ನು ಉಳಿಸ್ಬೇಕಂತೇಳಿ ಬರೀ ದೊಡ್ಡ ರೀತಿಯಾದಂತಹ ಹೋರಾಟ ನಡೆಯಿತು. ನಾನು ನಿಜಕ್ಕೂ ಕೂಡ ಈ ಬಹಿರಂಗ ಸಭೆಯಲ್ಲಿ ಕ್ಯಾಥೋಲಿಕ್ ಸಭಾವನ್ನು ನಾವು ಅಪ್ರಿಷಿಯೇಟ್ ಮಾಡಬೇಕು. ಆ ಕ್ಯಾಥೋಲಿಕ್ ಸಭಾ ಮಂಗಳೂರು ಪ್ರದೇಶದ ನೇತೃತ್ವದಲ್ಲಿ ಅದರ ಮುಖಂಡರು ಎಲ್ಲರನ್ನ ಸೇರಿಸಿ, ವಿದ್ಯಾರ್ಥಿ ಸಂಘಟನೆ, ಯುವಜನ ಸಂಘಟನೆ, ಮಹಿಳಾ ಸಂಘಟನೆ, ಅದೇ ರೀತಿ ರೈತ ಕಾರ್ಮಿಕ ಸಂಘಟನೆ, ದಲಿತ ಸಂಘಟನೆ, ಆದಿವಾಸಿ ಸಂಘಟನೆ, ಏನೆಲ್ಲ ಜನಪರ ಸಂಘಟನೆಗಳಿದೆ ಅವರೆಲ್ಲರನ್ನು ಕೂಡ ಒಂದು ವೇದಿಕೆ ಅಡಿಯಲ್ಲಿ ತಂದು ಈ ದ್ವೀಪವಾಸಿಗಳ ಬದುಕನ್ನು ರಕ್ಷಣೆ ಮಾಡಲಿಕ್ಕೆ ನಾವು 10 ತಾಯಿಯ ಮಕ್ಕಳಿದ್ದೀವಿ, ಇಲ್ಲಿ ಸೇರಿದ್ದೀವಿ. ಒಂದೇ ತಾಯಿಯ ಮಕ್ಕಳಾಗಿ ನಾವು ಒಂದಾಗಿ ನಿಲ್ಬೇಕು, ಈ ಜಿಲ್ಲೆ ಒಂದಾಗಿ ನಿಲ್ಬೇಕಂತೇಳಿ ಹೋರಾಟವನ್ನು ನಡೆಸಿದ್ದಾರೆ. ಆ ಕಾರಣಕ್ಕಾಗಿ ಕೆಥೋಲಿಕ್ ಸಭಾವನ್ನು ನಾವು ಅಭಿನಂದಿಸಲೇಬೇಕು. ಈ ಹೋರಾಟ ಇವತ್ತು ಮಾತ್ರ ಅಲ್ಲ, ಮುಂದುವರಿಯಬೇಕು. ಅಲ್ಲಿನ ಅಕ್ರಮ ಮರಳುಗಾರಿಕೆಯನ್ನ ನಾವು ತಡೆ ಹಿಡಿಯಲೇಬೇಕು, ತಡೆಗಟ್ಟಬೇಕು. ನೋಡಿ, ನಮ್ಗೆ ಇಲ್ಲಿ ಒಂದು ಜಿಲ್ಲಾಡಳಿತ ಇದೆ. ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು ನಾವೆನಿಸ್ತೇವೆ ಇವರು ಜನರ ಪರವಾಗಿ ಕಾಳಜಿ ಇದೆ ಅಂತೇಳಿ. ಆದ್ರೆ ಇದೇ ಪ್ರಶ್ನೆ ಇಟ್ಕೊಂಡು ಅವರ ಕಾಲಬುಡಕ್ಕೆ ಹೋಗಿದ್ದೇವೆ, ಮನವಿಯನ್ನ ಕೊಟ್ಟಿದ್ದೇವೆ, ಮೇಲಿಂದ ಮೇಲೆ ಒತ್ತಡ ಹಾಕಿದ್ದೇವೆ. ಏನು ಕಾಟಾಚಾರಕ್ಕೆ ಕಮಿಟಿ ಮಾಡಿದ್ರು. ಆ ಕಮಿಟಿಯ ರಿಪೋರ್ಟ್ ಏನಾಗಿದೆ? ತಿಂಗಳುಗಟ್ಟಲೆ ಆಯ್ತು, ಇವತ್ತಿನವರೆಗೆ ರಿಪೋರ್ಟ್ ಇಲ್ಲ. ತಿಂಗಳುಗಟ್ಟಲೆ ಆಯ್ತು, ರಿಪೋರ್ಟ್ ಇಲ್ಲ. ಏನಾಗಿದೆ? ಜಿಲ್ಲಾಧಿಕಾರಿಗಳು ಹೇಳ್ಬೇಕು ತಾನೆ, ಹೇಳ್ಬೇಕು ತಾನೆ? ಹೇಳಿದ್ರ ಅವರು, ಹೇಳಿದ್ರ. ಇವತ್ತು ಗೊತ್ತಿರ್ಲಿ ನಿಮ್ಗೆ, ಜಿಲ್ಲಾಡಳಿತ, ಜಿಲ್ಲಾಧಿಕಾರಿ ಕಚೇರಿ ಈ ದ್ವೀಪವಾಸಿಗಳ ಬದುಕನ್ನು ರಕ್ಷಣೆ ಮಾಡಲಿಕ್ಕೆ, ಈ ಜಿಲ್ಲೆಯ ಜನತೆಯ ಬದುಕನ್ನು ರಕ್ಷಣೆ ಮಾಡಲಿಕ್ಕೆ ಜಿಲ್ಲಾಡಳಿತ ಇರೋದು. ಅವರ ಬಗ್ಗೆ ಚರ್ಚೆ ಆಗ್ಬೇಕು, ಈ ಜಿಲ್ಲೆಯ ಜನತೆಯ ಪರವಾಗಿ ಚರ್ಚೆ ಆಗ್ಬೇಕು ಈ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ. ಆದ್ರೆ ನಿಮಗೆ ಒಂದು ನೋವಿನ ಸಂಗತಿ ಗೊತ್ತಾ? ಈ ಜಿಲ್ಲಾಧಿಕಾರಿ ಕಚೇರಿಯ ಒಳಗಡೆ ಅಕ್ರಮ ಮರಳುಗಾರಿಕೆಯ ದಂಧೆಕೋರರು, ದಗಲ್ಬಾಜಿಕಾರರು, ಮೋಸಗಾರರು ಇವರು ಗಂಟೆಗಟ್ಟಲೆ ಸಭೆ ಮಾಡ್ತಾರೆ. ಡಿ ಸಿ ಆಫೀಸ್ನೊಳಗೆ ಗಂಟೆಗಟ್ಟಲೆ ಸಭೆ ಮಾಡ್ತಾರೆ. ನಾವು ಒಂದ್ಸರ್ತಿ ಕೃಷ್ಣ ಪಾಲೇಮಾರ್ರವರು ಉಸ್ತುವಾರಿ ಸಚಿವರಾಗಿದ್ರು. ನಾವು ಹೊರಗಡೆ ದಲಿತರ ಪರವಾಗಿ ನಾವು ಹೋರಾಟ ಮಾಡ್ತಿದ್ದೀವಿ, ಮನವಿ ಕೊಡ್ಲಿಕ್ಕೆ ಜಿಲ್ಲಾಧಿಕಾರಿ ಕಚೇರಿಗೆ ಹೋಗ್ಬೇಕಂತ ಹೇಳ್ತಿದ್ದೀವಿ. ಜಿಲ್ಲಾಧಿಕಾರಿಗಳ ಕಾಲದಲ್ಲಿ ನಮ್ಗೆ ಸಮಯ ಕೊಡೋದಿಲ್ಲ. ಸಂಜೆ 6 ಗಂಟೆಯಿಂದ ಬೆಳಿಗ್ಗೆಯಿಂದ ನಾವು ಏನು ಅಲ್ಲಿ ಹೋಗ್ಬೇಕಂತಿದ್ದೇವೆ, ಕೊಡ್ತಾ ಇಲ್ಲ. ಕೊನೆಗೆ ರಾತ್ರಿ 11 ಗಂಟೆ ಆಗ್ಬೇಕಾದ್ರೆ ದೊಡ್ಡ ಒಂದು ಗ್ಯಾಂಗ್ ಹೊರಗೆ ಬರುತ್ತೆ ಡಿ ಸಿ ಆಫೀಸ್ನಿಂದ. ಅವ್ರು ಯಾರಪ್ಪ ಅಂದ್ರೆ ಮರಳು ಕಳ್ಳರು, ಮರಳು ಕಳ್ಳರು, ದಂಧೆಕೋರರು ಸಭೆ ನಡೆಸಿ ಡಿ ಸಿ ಆಫೀಸ್ನ ಹೊರಗಡೆ ಬರ್ತಾ ಇದ್ದಾರೆ ನೋಡಿ. ಅಂದ್ರೆ ಜನರ ಪರವಾಗಿ ಮಾತಾಡ್ಲಿಕ್ಕೆ ಜಿಲ್ಲಾಧಿಕಾರಿಗೆ ಪುರ್ಸೋತಿಲ್ಲ, ಈ ದ್ವೀಪವಾಸಿಗಳ ಪರವಾಗಿ ಮಾತಾಡ್ಲಿಕ್ಕೆ ಪುರ್ಸೋತಿಲ್ಲ. ಆದ್ರೆ ಜಿಲ್ಲಾಧಿಕಾರಿ ಕಚೇರಿಯ ಚೇಂಬರ್ನ ಒಳಗಡೆ ಈ ಕಳ್ಳ ಕಾಕರು ಸಭೆ ನಡೆಸ್ತಾ ಇದ್ದಾರೆ ನೋಡಿ. ಅವಸ್ಥೆ ನೋಡಿ, ಅವಸ್ಥೆ ನೋಡಿ. ಈ ನಮೂನೆ ರೀತಿಯ ಪರಿಸ್ಥಿತಿ ನಮ್ಮ ಜಿಲ್ಲೆ ಒಳಗಡೆ ಇದೆ. ಏನು ಅಕ್ರಮ ಮರಳು ದಂಧೆಕೋರರ ಪ್ರಶ್ನೆ ಇವತ್ತು ನಿನ್ನೆದ, ಇವತ್ತು ನಿನ್ನೆದ, ಎಷ್ಟು ವರ್ಷದಿಂದ ಇದೆ. ಇವತ್ತಿನವರೆಗೆ ಅವರಿಗೆ ಮೂಗುದಾರ ತೊಡಸ್ಲಿಕ್ಕೆ ನಮ್ಮಿಂದ ಆಗ್ಲಿಲ್ಲ. ಮರಳು ದಂಧೆಕೋರರಿಗೆ ಅವರ ಮೂಗುದಾರ ತೊಡಸ್ಲಿಕ್ಕೆ ನಮ್ಮಿಂದ ಆಗ್ಲಿಲ್ಲ. ಯಾಕೆ ಹೇಳಿ? ಮುನೀರ್ ಕಾಟಿಪಳ್ಳ ಬಹಳ ಸ್ಪಷ್ಟವಾಗಿ ಮನಮುಟ್ಟುವ ರೀತಿಯಲ್ಲಿ ಹೇಳಿದ್ದಾರೆ. ಈ ದಂಧೆಕೋರರು ಯಾರು? ದಂಧೆಕೋರರು ಯಾರಂದ್ರೆ ಯಾರು ಇವತ್ತಿವ ನಮ್ಮ ಎದುರುಗಡೆ ಬಾರಿ ತಿರುಗಾಡ್ತಾ ಇದ್ದ ಜನಪ್ರತಿನಿಧಿಗಳು, ಅವರ ಎಂಜಲು ಕಾಸಿಗೆ ಬಿದ್ದವರು, ಅವರ ಹಣವನ್ನ ಬಿಸಾಡುದು, ಇವರ ಜನಪ್ರತಿನಿಧಿಗಳಾಗೋದು ಯಾಕೆ ಆಗ್ತಾ ಇಲ್ಲ? ಒಬ್ರು ಹೇಳ್ತಾರಂತೆ, ನಿಕುಲ್ ಪ್ರತಿಭಟನೆ ಮನ್ಪ್ಲೆ ಮನ್ಪ್ಲೆ ಎಂಕೊಂತ ಧೈರ್ಯ ಬರ್ಪುಂಡು. ದಾಯಕ ಧೈರ್ಯ ನಿಕುಲ್ ಮಲ್ತಿಂಡ ದಾಯಣ ಬಾಕಿದಕ್ಕಲು ಮಾತ ಬೇತೆ ಉಳ್ಳರ್ತ ಅಕ್ಲೇನ ಮಾತ ಮಟ್ಟ ಬರ್ರಿ ಇಂಕೊಂದು ಧೈರ್ಯ ಬರ್ಪುಂಡು. ಮಕ್ಕಳಿಗೆ ನಾಚಿಕೆ ಅವಡು, ನಾಚಿಕೆ ಆಗ್ಬೇಕು ಇವರಿಗೆ. ಯಾಕಂತ ಹೇಳಿದ್ರೆ ಸರ್ಕಾರ ಇದೆ, ಪೊಲೀಸ್ ಇದೆ, ಎಲ್ಲ ವ್ಯವಸ್ಥೆ ಇದೆ, ಆದ್ರೆ ದ್ವೀಪ ಕಳ್ಳರನ್ನ ಬಗ್ಗು ಬಡಿಲಿಕ್ಕೆ ಇವರಿಂದ ಆಗೋದಿಲ್ಲ, ಆಗೋದಿಲ್ಲ. ಮರಳುಗಾರಿಕೆಯನ್ನ, ಅಕ್ರಮ ಮರಳುಗಾರಿಕೆಯನ್ನ ನಿಲ್ಲಿಸ್ಲಿಕ್ಕೆ ಇವರಿಂದ ಆಗೋದಿಲ್ಲ. ಏನ್ ಮಾಡ್ಬೇಕು? ಇಳೀರಿ ಕೆಳಗಡೆ, ಕೆಳಗಡೆ ಇಳೀರಿ. ಇವರಿಗೆ ಸರಿಯಾದಂತ ಪಾಠವನ್ನ ಜಿಲ್ಲೆಯ ಜನತೆ ಕಲಿಸ್ತಾರೆ ಖಂಡಿತವಾಗಿ. ಅದಕ್ಕೆ ಸಾಕ್ಷಿ ಇವತ್ತು ಜಿಲ್ಲೆಯಾದ್ಯಂತ ಬಂದ ಈ ಜನಗಳು. ಇವರು ಯಾರು? ಒಂದು ಜಾತಿಯವರಲ್ಲ, ಒಂದು ಧರ್ಮದವರಲ್ಲ, ಒಂದು ಭಾಷೆ ಮಾತಾಡುವರಲ್ಲ. ಈ ಜಿಲ್ಲೆಯ ಸಮಸ್ತ ಜನಕೋಟಿಗಳು ಇವತ್ತು ಈ ಹೋರಾಟವನ್ನ ಬೆಂಬಲಿಸ್ತಾ ಇದ್ದಾರೆ. ಬಡಪಾಯಿ ಜನಗಳ ಪರವಾಗಿ ಇವತ್ತು ಈ ಜನಗಳು ಬಂದಿದ್ದಾರೆ. ಆದ್ರಿಂದ ಈ ಹೋರಾಟ ಮುಂದುವರಿಯುತ್ತೆ, ಖಂಡಿತಕ್ಕೂ ಮುಂದುವರಿಯುತ್ತೆ. ಏನು ಒಂದು ರೀತಿ ಹೋರಾಟವನ್ನು ಮುರಿಬೇಕಂತೇಳಿ ಏನೇನೆಲ್ಲ ಕಸರತ್ತುಗಳನ್ನ ಮಾಡ್ತಾ ಇದ್ದಾರೆ, ಏನೇನ ಕಸರತ್ತುಗಳನ್ನ ಮಾಡ್ತಾ ಇದ್ದಾರೆ. ನಾವು ಅದಕ್ಕೆ ಬಗ್ಗುವರಲ್ಲ. ಆವತ್ತು ನಮ್ಮ ಹೋರಾಟ ಇಡೀ ಮಾಧ್ಯಮ ಮಿತ್ರರು, ನಾನು ವಿಶೇಷವಾಗಿ ಮಾಧ್ಯಮ ಮಿತ್ರರನ್ನು ನಾನು ಕೊಂಡಾಡ್ತೇನೆ. ಯಾಕಂತ ಹೇಳಿದ್ರೆ ಆ ಬಡಪಾಯಿಗಳ ಪ್ರಶ್ನೆಯನ್ನ ಜಗತ್ತಿಗೆ ಸಾರಿದವರು ಈ ಮಾಧ್ಯಮ ಮಿತ್ರರು. ಒಟ್ಟಾಗಿ ಹೋಗಿ ನಾವಲ್ಲಿ ಹೋಗ್ತೀವಿ, ಗಂಟೆಗಟ್ಟಲೆ ಅಲ್ಲಿನ ಜನತೆ ಬಗ್ಗೆ ಮಾತಾಡ್ತೀವಿ, ಎಲ್ಲವನ್ನ ಮಾಡಿ ವಾಪಸ್ ಬರಬೇಕಾದ್ರೆ ನಮ್ಮ ಭೂವಿಜ್ಞಾನ ಇಲಾಖೆಯ ಅಧಿಕಾರಿಗಳು ಕಳ್ಳರು, ಅದೇ ಕಳ್ಳರ ದೋಣಿಯಲ್ಲಿ ಹೋಗ್ತಾ ಇದ್ದಾರೆ, ಅಲ್ಲಿಗೆ ಹೋಗ್ತಾ ಇದ್ದಾರೆ. ನಾವು ಆವತ್ತೇ ಹೇಳಿದ್ದೇವೆ, ನಿಮ್ಮ ರಿಪೋರ್ಟು ನಮಗೆ ವಿರುದ್ಧವಾಗಿ ಬರುತ್ತೆ ಅಂತ. ಅದೇ ರೀತಿ ಆಯ್ತು. ಏನ್ ಹೇಳಿದ್ರು? ಮಾಧ್ಯಮದವರ ವಿರುದ್ಧ ಮಾತಾಡಿದ್ರು. ನೋಡ್ರಿ, ಮಾಧ್ಯಮದವರು ಏನೋ ಅವರು ವರ್ಷದ ಹಿಂದಿನ ವಿಡಿಯೋಗಳನ್ನ ಹಾಕಿದ್ದಾರೆ, ಅವರು ಸುಳ್ಳು ಹೇಳ್ತಾ ಇದ್ದಾರೆ ಅಂತೇಳಿ ಮಾಧ್ಯಮದ ವಿರುದ್ಧ ಏನು ದೊಡ್ಡ ರೀತಿಯ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಮಾಧ್ಯಮದವರು ಸಮರ್ಥವಾಗಿ ಸತ್ಯವನ್ನ ಪ್ರತಿಪಾದಿಸಿದ್ರು. ಜನತೆಯ ಪರವಾಗಿ, ದ್ವೀಪವಾಸಿಗಳ ಪರವಾಗಿ ಸತ್ಯವನ್ನ ಅಲ್ಲಿ ಪ್ರತಿಪಾದನೆ ಮಾಡಿದಾಗ ಕೊನೆಗೆ ಜಿಲ್ಲಾಧಿಕಾರಿಗಳು ಕಮಿಟಿಯನ್ನು ರಚನೆ ಮಾಡಿರುವಂಥದ್ದು ನಿಮ್ಗೆ ಗೊತ್ತಿರಲಿ, ಸತ್ಯ ಸಂಗತಿ ಗೊತ್ತಿರಲಿ. ನಂತರ ಕಮಿಟಿಯನ್ನು ರಚನೆ ಮಾಡಿದ್ದು. ಕಮಿಟಿ ಇವತ್ತಿನ ಆವತ್ತು ಒಮ್ಮೆ ಅಕ್ರಮ ಮರಳುಗಾರಿಕೆ ನಿಂತಿದ್ದು, ನಂತರ ಮೆಲ್ಲನೆ ಶುರುವಾಯಿತು, ಶುರುವಾದಾಗ ಯಾರವರಿಗೆ ಪ್ರೋತ್ಸಾಹಗಾರರು? ಪೊಲೀಸರು. ನೋಡ್ರಿ, ನಾವಿವತ್ತು ಹೋರಾಟ ಮಾಡಿ ಬಂದದ್ದು ನ್ಯಾಯ ಕೇಳಲಿಕ್ಕೆ. ನಮ್ಮ ಸುತ್ತಲ ಪೊಲೀಸ್ನವರು ಎಲ್ಲಿಯವರೆಗೆ ಅಂದ್ರೆ ನೋಡಿ, ಹಿಂತಿರುಗಿ ನೋಡಿದಾಗ ಅಲ್ಲಿಯವರೆಗೆ ಜನ ಅಲ್ಲ, ಇನ್ನು ಆ ಕಡೆ ಇತ್ತು. ಎಲ್ಲರನ್ನ ಪಾಪ ನಮ್ಮ ಬಂದಿರ್ತಕ್ಕಂಥ ಸಾಮಾನ್ಯ ಜನರನ್ನ ಮಿನಿ ವಿಧಾನಸೌಧ ಒಳಗೆ ಕಳಿಸಿದ್ದಾರೆ. ಯಾಕೆ ಮಿನಿ ವಿಧಾನಸೌಧ ಒಳಗಡೆ? ಅದು ಈ ರೀತಿಯಾಗಿ ಪೊಲೀಸರು ಈ ಹೋರಾಟವನ್ನ ಮಟ್ಟ ಹಾಕ್ಲಿಕ್ಕೆ ಏನೆಲ್ಲ ಪಿತೂರಿಗಳನ್ನು ಮಾಡ್ತಾ ಇದ್ದಾರೆ. ಆದ್ರೆ ಮರಳು ಕಳ್ಳರ ಸೊಂಟ ಮುರಿಲಿಕ್ಕೆ ಇವರಿಂದ ಆಗೋದಿಲ್ಲ, ಮರಳು ಕಳ್ಳರ ಸೊಂಟ ಮುರಿಲಿಕ್ಕೆ ಆಗುದಿಲ್ಲ. ಏನು ನಂಬರ್ ಪ್ಲೇಟ್ ಇಲ್ಲದ ಗಾಡಿಗಳಲ್ಲಿ ಮರಳು ಸಾಗಾಟ ಆಗ್ತಾ ಇದೆ. ನಮ್ಮ ಯುವಕರು ಹರೇಕಳದಲ್ಲಿ, ಅಂಬ್ಲಮಗರ್ನಲ್ಲಿ ನಮ್ಮ ಯುವಕರು ರಾತ್ರೋರಾತ್ರಿ ಅಂತ ಗಾಡಿಗಳನ್ನ ಅಡ್ಡ ಹಾಕಿ ಭಾರಿ ದೊಡ್ಡ ರೀತಿಯಲ್ಲಿ ಮಾತಾಡಿದ್ದೇವೆ. ಆದ್ರೂ ಕೂಡ ನಮ್ಮ ಯುವಕರ ಮೇಲೆ ದಾಳಿ ಮಾಡಲಿಕ್ಕೆ ಈ ಕಳ್ಳ ಕಾಕರೆಲ್ಲ ಒಟ್ಟಾಗಿದ್ದಾರೆ. ನಾವು ಈ ಹೋರಾಟ ಇಲ್ಲಿಗೆ ನಿಲ್ಲೋದಿಲ್ಲ. ಇದು ಒಂದು ಸಂಘಟನೆಯ ಹೋರಾಟ ಅಲ್ಲ, ಒಂದು ಪಕ್ಷದ ಹೋರಾಟ ಅಲ್ಲ. ಈ ಜಿಲ್ಲೆಯ ಸಮಸ್ತ ಜನಕೋಟಿಗಳು ಒಂದಾಗಿ ಎಲ್ಲರೂ ಸೇರಿ ನಡೆಸ್ತಕ್ಕಂಥ ಹೋರಾಟ. ಆದ್ರಿಂದ 3 ಪೊಲೀಸ್ ಸ್ಟೇಷನ್ ನೆನಪಿಡಿ, ವಾಮಂಜೂರು, ಕೋಣಾಜೆ, ಉಳ್ಳಾಲ, ಈ ಭಾಗದ ಏನು ಪೊಲೀಸ್ ಸ್ಟೇಷನ್ ಎದುರುಗಡೆ ಸಾವಿರಾರು ಜನ ಸೇರಿ ನಾವು ಪೊಲೀಸ್ ಸ್ಟೇಷನ್ ಚಲೋ ಮಾಡ್ತೀವಿ, ಪೊಲೀಸ್ ಸ್ಟೇಷನ್ಗೆ ಮುತ್ತಿಗೆ ಹಾಕ್ತೀವಿ. ನಿಮ್ಮ ಅಕ್ರಮ ಅವರದಲ್ಲ, ನಿಮ್ದು ಅಕ್ರಮ ಇದೆ, ನಿಮ್ದು ಅಕ್ರಮ ಇದೆ. ಏನು ಬಡಪಾಯಿಗಳ ಮೇಲೆ ಕೇಸ್ ಜಡಿತೀರಲ್ಲ, ನೀವು ಕೇಸ್ ಜಡಿಲಿಕ್ಕೆ ನಿಮಗೆ ನಿಜವಾಗಿ ತಾಕತ್ತಿದ್ರೆ ಅಲ್ಲಿ ಹೋಗಿ ಕೇಸ್ ಹಾಕಿ, ಅಲ್ಲಿ ಹೋಗಿ ಕೇಸ್ ಹಾಕಿ. ಆ ನಮೂನೆ ಹಾಡು ಹಗಲಲ್ಲೇ ಈ ನಮೂನೆಯ ದಂಧೆ ಮಾಡ್ತಕ್ಕಂಥ ಮರಳುಗಾರಿಕೆಯನ್ನು ನಿಲ್ಲಿಸಲಿಕ್ಕೆ ಯಾಕೆ ನಿಮ್ಮಿಂದ ಆಗ್ತಾ ಇಲ್ಲ? ಆದ್ರಿಂದ ನಾವು ಹೇಳೋದಿಷ್ಟೇ, ನಾವು ಹೇಳೋದಿಷ್ಟೇ, ಇವತ್ತು ಈ ನಮೂನೆಯ ಮರಳುಗಾರಿಕೆ ಮಾಡ್ತಾ ಇದ್ದಾರೆ, ಜನರಿಗೆ ಮರಳು ಸಿಗೋದಿಲ್ಲ. 2000 ಮರಳು ಎಲ್ಲಿ ಹೋಗಿದೆ ಅಂತ ಗೊತ್ತಿಲ್ಲ, ಎಲ್ಲಿ ಹೋಗಿದೆ ಅಂತ ಗೊತ್ತಿಲ್ಲ. 2000ದು ಈಗ ಎಷ್ಟಿದೆ ಅಂತ ಹೇಳಿ ನಮ್ಗೆ ಗೊತ್ತಿದೆ. ಈ ನಮೂನೆ ಜನರನ್ನ ಮೋಸ ಮಾಡಿ ಅವರಿಗೆ ಅನ್ಯಾಯ ಮಾಡಿ ಇವತ್ತು ನಮ್ಮ ಎದುರುಗಡೆ ಜನ ಕೆಲವು ಇದ್ದಾರೆ. ಆದ್ರಿಂದ ನಾವು ಇವತ್ತು ನಮ್ಗೆ ಒಂದೇ ಒನ್ ಪಾಯಿಂಟ್ ಅಜೆಂಡಾ, ನಮ್ಗೆ ದ್ವೀಪ ಉಳಿಬೇಕು, ಅಲ್ಲಿನ ಜನರ ಬದುಕು ರಕ್ಷಣೆ ಆಗ್ಬೇಕು, ಅಷ್ಟೇ ಅಷ್ಟೇ ನಮ್ಗೆ. ನೀವು ಆ ದ್ವೀಪದ ಬಳಿ ನೀವು ಬರಬಾರ್ದು, ದ್ವೀಪದ ಬಳಿ ಬರಬಾರ್ದು. ಆ ದ್ವೀಪವಾಸಿಗಳು ಜನ ಮುಗ್ಧರಂತ ನೀವು ಆ ರೀತಿ ಏನಿದು ಮಾಡೋದು ಬೇಡ. ಖಂಡಿತಕ್ಕೂ ಕೂಡ ಆ ದ್ವೀಪವಾಸಿಗಳ ಪರವಾಗಿ ನಾವಿದ್ದೇವೆ, ಖಂಡಿತಕ್ಕೂ ನಾವು ಜೊತೆ ನಿಲ್ತೀವಿ ಅಂತ ಹೇಳುತ್ತಾ.